ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂತಹ ಜವಾರಿ ದಪ್ಪ ಮೆಣಸಿನ್ಕಾಯಿ, ಇದಕ್ಕೆ ಡೊಣ್ಣು ಮೆಣಸಿನ್ಕಾಯಿ ಅಂತೇವೆ ನಾವು. ಇದನ್ನು ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ರೀ. ಇದು ಒಂದು ಪಲ್ಯ ಮಾಡಿಬಿಟ್ರೆ ರೊಟ್ಟಿಗೂ ಚಪಾತಿಗೂ ಅನ್ನಕ್ಕೂ ಎಲ್ಲದಕ್ಕೂ ಸೈ ನೋಡ್ರಿ. ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ನಮ್ಮ ಕಡೆ ಅಂತೂ ಹೆಚ್ಚು ಕಡಿಮೆ ಮಾಡ್ತಾರೆ ಇವನ್ನ ಎಣ್ಣೆಗಾಯಿನ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಒಂದು ಬೌಲ್ ಶೇಂಗಾ ಕಾಳು, ಒಂದು 4 ಸ್ಪೂನ್ ಶೇಂಗಾ ಕಾಳು ಹುರ್ಕೊಳೋಣ, ಒಂದು ಪ್ಲೇಟಿಗೆ ತಕ್ಕೊಳೋಣ. ಒಂದು 4 ಸ್ಪೂನ್ ಬಿಳಿ ಎಳ್ಳು ಹುರ್ಕೊಳೋಣ, ಅವನ್ನೂ ತಕ್ಕೊಳೋಣ ಪ್ಲೇಟಿಗೆ. ಈ ಕೊಬ್ಬರಿ ನೋಡ್ರಿ, ಒಣ ಕೊಬ್ಬರಿ ನಾ ಹುರಿದು ಇಟ್ಬಿಟ್ಟಿರ್ತೀನಿ. ಹಂಗೆ ತುರಿದಿಟ್ರದು ಸ್ಮೆಲ್ ಬರ್ತೈತಿ. ಹುರಿದು ಇಟ್ಬಿಟ್ಟಿರ್ತೇನೆ, ಅದನ್ನ ಸ್ವಲ್ಪ ಬಿಸಿ ಮಾಡ್ಕೋತೇನೆ. ಈಗ ಈ ಶೇಂಗಾ ಕಾಳು, ಬಿಳಿ ಎಳ್ಳು, ಒಣ ಕೊಬ್ಬರಿ ಇದ್ದು ಬಿಟ್ರೆ ಸಾಂಬಾರು ಪಲ್ಯಗಳು ಸೂಪರ್ ಟೇಸ್ಟಾಗಿ ಬರ್ತಾವೆ ನೋಡ್ರಿ. ಎಣಗಾಯಿಗಂತೂ ಇವು ಬೇಕೇ ಬೇಕು. ಇವು ಮೂರು ತಣ್ಣಗಾಗಲಿ, ಶೇಂಗಾ, ಬಿಳಿ ಎಳ್ಳು, ಒಣ ಕೊಬ್ಬರಿ ಸ್ವಲ್ಪ ತಣ್ಣಗಾಗಲಿ, ಗ್ರೈಂಡ್ ಮಾಡ್ಕೊಂಬರೋಣಂತ. ಆಮೇಲೆ ಇವಾಗ ಅದೇ ಫ್ಯಾನಿಗೆ ದಪ್ಪ ಮೆಣಸಿನ್ಕಾಯಿ, ಡೊಣ್ಣು ಮೆಣಸಿನ್ಕಾಯಿ ಹಾಕಿ ಚಲೋತ್ನಂಗೆ ಇವನ್ನ ಫ್ರೈ ಮಾಡೋಣ. ಕಲರ್ ಚೇಂಜ್ ಆಗ್ಬೇಕು, ಹಸಿ ಸ್ಮೆಲ್ ಹೋಗ್ಬೇಕು, ಮೀಡಿಯಮ್ ಉರಿ ಇಟ್ಕೋಬೇಕು. ಚೆಂದಾಗಿ ನೋಡ್ರಿ ಈ ಥರ ಆಗಿರಬೇಕು ಅಂದ್ರೆ ಪಲ್ಯ ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಇವನ್ನೊಂದು ಪ್ಲೇಟ್ನಾಗ ತೆಗೆದಿಟ್ಬಿಡೋಣ. ತೆಗೆದಿಟ್ಟು ಇದಕ್ಕೆ ಒಗ್ಗರಣೆ ಮಾಡೋಣ. ಮಸಾಲ ಈ ಮೆಣಸಿನ್ಕಾಯಿ ಒಳಗೆ ತುಂಬಾಕ ಮಸಾಲ ರೆಡಿ ಮಾಡ್ಕೊಳೋಣ. ನೋಡ್ರಿ ಏನು ಸೂಪರಾಗಿ ಬಂದವು. ಇವಾಗ ಈ ಹುರಿದಿಟ್ಟಂಥ ಶೇಂಗಾ, ಬಿಳಿ ಎಳ್ಳು, ಒಣ ಕೊಬ್ಬರಿ ತಣ್ಣಗಾಗ್ಯಾವು, ಗ್ರೈಂಡ್ ಮಾಡಿಟ್ಕೊಳೋಣ. ಪ್ರತಿ ಎಣಗಾಯಿ ಪಲ್ಯಕ್ಕೆ ಈ ಪುಡಿ ಬೇಕೇ ಬೇಕು ನೋಡ್ರಿ. ಇದನ್ನು ಗ್ರೈಂಡ್ ಮಾಡಿಕೊಂಡು ಸೈಡ್ಗಿಡೋಣ. ನೋಡ್ರಿ ಈ ಥರ ಗ್ರೈಂಡ್ ಮಾಡಿ ಸರಿ ಸೈಡಿಗೆ ಇಡೋಣ. ಈಗ ಅದೇ ಫ್ಯಾನಿಗೆ ಒಂದು 4 ಸ್ಪೂನ್ ಎಣ್ಣೆ ಹಾಕೋನು. ಈ ಎಣಗಾಯಿ ಪಲ್ಯಗಳಿಗೆ ಯಾವಾಗಲೂ ಎಣ್ಣೆ ಜಾಸ್ತಿ ಬೇಕು, ಈರುಳ್ಳಿ ಜಾಸ್ತಿ ಬೇಕು. ಇದಕ್ಕೆ ಸಾಸಿವೆ ಜೀರಿಗೆ ಹಾಕಿ ಚಟಪಟ ಅನ್ಲಿ ಫ್ರೆಶ್ ಅಂದು ಒಂದು 2-3 ಕಡ್ಡಿ ಕರಿಬೇವು ಹಾಕ್ತಾನೆ. ಆರೋಗ್ಯಕ್ಕೂ ಒಳ್ಳೆಯದು, ಒಳ್ಳೆ ಘಮನೂ ಬರ್ತೈತಿ.
ಇದು ಫ್ರೈ ಆಗಲಿ. ಇವಾಗ ಈರುಳ್ಳಿ ಹಾಕೋಣ. ಸಣ್ಣಗೆ ಹೆಚ್ಚಿದಂಥ ಮೀಡಿಯಮ್ 4 ಈರುಳ್ಳಿ. ಈರುಳ್ಳಿ ಎಣ್ಣೆ ಎಣಗಾಯಿ ಪಲ್ಯಕ್ಕೆ ಯಾವಾಗಲೂ ಜಾಸ್ತಿ ಬೇಕ್ರಿ, ಯಾಕಂದ್ರೆ ಗ್ರೇವಿ ಆಗ್ಬೇಕಲ್ಲ ಅದು. ಇದು ಹಸಿ ಸ್ಮೆಲ್ ಹೋಗಲಿ, ಚಲೋತ್ನಂಗೆ ಫ್ರೈ ಮಾಡೋಣ. ಮೀಡಿಯಮ್ ಉರಿ ಒಳಗೆ ಫ್ರೈ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಕಾಲು ಸ್ಪೂನ್ ಅರ್ಶಿಣ ಪುಡಿ ಹಾಕೋಣ. ಮನೆಯೊಳಗೆ ಮಾಡಿದಂಥ ಮಸಾಲ ಪುಡಿ ಅರ್ಧ ಸ್ಪೂನು, ಧನಿಯಾ ಪೌಡ್ರು ಕಾಲು ಸ್ಪೂನು, ಗರಂ ಮಸಾಲ ಕಾಲು ಸ್ಪೂನು, ಜೀರಾ ಪೌಡ್ರು ಕಾಲು ಸ್ಪೂನು. ಎಲ್ಲ ತಟತಟಗೆ ಹಾಕಿ ಮಿಕ್ಸ್ ಮಾಡೋಣ. ಮಸಾಲ ಕಡಿಮೆ ಇರಲಿ, ಅದನ್ನ ಚೆಂದಾಗಿ ಮಿಕ್ಸ್ ಮಾಡೋಣ. ನೋಡಿರಿ, ಇಷ್ಟಾದ್ಮ್ಯಾಗ ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನೆನೆ ಇಟ್ಟಿದ್ದೆ, ಅದನ್ನೆಲ್ಲ ಚಲೋತ್ನಂಗೆ ಕಿವುಚಿ ರಸ ಹಾಕೋಣ. ಒಂದು 10 ನಿಮಿಷ ಮೊದಲು ನೆನೆ ಇಡಬೇಕು. ನೋಡಿರಿ, ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಒಂದು 4 ಸ್ಪೂನು ಹುಣಸೆ ರಸ, ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕಬೇಕು. ನಮ್ಮ ಉತ್ತರ ಕರ್ನಾಟಕದಾಗ ಅಡಿಗೆ ಅಂದ್ರೆ ಹಂಗೆ ನೋಡ್ರಿ, ಉಪ್ಪು, ಖಾರ, ಹುಳಿ, ಬೆಲ್ಲ ಬಾಯಿ ಚಪ್ಪರಿಸ್ಕೊಂಡು ಊಟ ಮಾಡೋಂಥ ಅಡುಗೆಗೆ. ಈ ಥರ ಎಣ್ಗಾಯಿ ಪಲ್ಯ ಇದ್ದರೆ ಎಲ್ಲರ ಟೂರು ಪಿಕ್ನಿಕ್ ಹೋದಾಗ ಚಪಾತಿ ಅನ್ನ ಕಟ್ಕೊಂಡು ಹೋಗ್ಬಿಟ್ರೆ ಸಾಕು, ರೊಟ್ಟಿ ಅಥವಾ ಅನ್ನ ಕಟ್ಕೊಂಡು ಹೋದ್ರಾತು. ಇದು ಒಂದೇ ಇದ್ದರೆ ಸಾಕು ನೋಡಿರಿ. ಜೊತೆಗೊಂದಿಟ್ಟು ಉಪ್ಪಿನಕಾಯಿ ಇಟ್ಕೊಂಡು ಊಟ ಸಂಪಾಕತಿ, ಬೇರೆ ಏನೂ ಬೇಕನ್ಸಂಗಿಲ್ಲ, ಅಷ್ಟೊಂದು ಟೇಸ್ಟಿ ಆಕೈತಿ. ಯಾರೆಲ್ಲ ದಪ್ಪ ಮೆಣಸಿನ್ಕಾಯಿ ಪಲ್ಯ ತಿನ್ಬೇಕಂತೀರಿ, ಈ ವಿಧಾನದಾಗ ಮಾಡಿಕೊಂಡು ಊಟ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದಾಗಂತೂ ಪ್ರತಿಯೊಬ್ಬರಿಗೂ ಗೊತ್ತಿರ್ತೈತಿ, ಪ್ರತಿಯೊಬ್ಬರೂ ತಿಂದಿರ್ತಾರೆ, ಪ್ರತಿಯೊಬ್ಬರೂ ಮಾಡ್ತಾರೆ ಇದನ್ನ. ಎಲ್ಲರ ಮನೆಯೊಳಗೂ ಬದ್ನಿಕಾಯಿ ಎಣ್ಗಾಯಿ, ಡೊಣ್ಣು ಮೆಣಸಿನ್ಕಾಯಿ ಎಣ್ಗಾಯಿ, ಹೀರಿಕಾಯಿ ಎಣ್ಗಾಯಿ ಅಂದ್ರೆ ಹೆಸರು ನೋಡಿರಿ. ಪ್ರತಿದಿನ ಮಾಡ್ಕೊಂಡು ತಿಂದರೂ ಬೇಜಾರಿಲ್ಲ ನಮಗೆ ಉತ್ತರ ಕರ್ನಾಟಕದವ್ರಿಗೆ. ನೋಡಿರಿ, ಈ ಥರ ಚೆಂದಾಗಿ ಸಣ್ಣ ಉರಿ ಇಟ್ಕೊಂಡು ಹುಳಿ ಬೆಲ್ಲ ಕುದಿಸ್ಕೊಳೋಣ.
ನೋಡ್ರಿ ಏನು ಸೂಪರಾಗಿ ಆಯಿಲ್ ಬಿಟ್ಟೈತಿ, ಬೆಂದೈತಿ. ಸ್ವಲ್ಪ ನೀರು ಹಾಕೋಣ ಇದಕ್ಕೀಗ. ಇವಾಗ ಗ್ರೈಂಡ್ ಮಾಡ್ಕೊಂಬಂದಂಥ ಇದನ್ನ ಪೌಡ್ರ್ ಹಾಕೋಣ. ಶೇಂಗಾ, ಒಣ ಕೊಬ್ಬರಿ, ಬಿಳಿ ಎಳ್ಳು ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ತಳ ಹಿಡಿಬಾರ್ದಂತ ಸ್ವಲ್ಪ ಒಂದು ಟೀ ಕುಡಿಯೋ ಲೋಟಲ್ಲೇ ಒಂದು ಲೋಟ ನೀರು ಹಾಕೈತಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಂದ ಡೊಣ್ಣು ಮೆಣಸಿನ್ಕಾಯಿ ತೆಗೆದು ನೋಡಿರಿ. ಇನ್ನೊಂದು ಇಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಮೆಣಸಿನ್ಕಾಯಿ ಭಾಳ ಖಾರ ಅದಾವಂದ್ರೆ ಈ ಥರ ಸೆಂಟ್ರು ಓಪನ್ ಮಾಡಿ ಒಳಗಿನ ಬೀಜ ಎಲ್ಲ ತೆಗೆದು ಬಿಡ್ರಿ, ಬರ್ತಾವೆ. ಈ ಥರ ಮಾಡಿದಾಗ ಬೀಜ ತೆಗಿಯಕ್ಕೆ ಬರ್ತೈತಿ, ತೆಗೆದು ಬಿಡ್ರಿ. ಇವು ಮೀಡಿಯಮ್ ಖಾರ ಅದಾವು, ಸ್ವಲ್ಪ ಖಾರ ಇದ್ರನ್ನ ರುಚಿ ಪಲ್ಯ, ಅದಕ್ಕೆ ನಾನು ಬೀಜ ತೆಗೆದಿಲ್ಲ. ಭಾಳ ಖಾರ ಇದ್ರೆ ನಾನು ಬೀಜ ತೆಗೆದು ಮಾಡ್ತೀನಿ. ಇವನ್ನೆಲ್ಲ ಫಿಲ್ ಮಾಡಿ ಇಡೋಣ ನೋಡ್ರಿ. ನೋಡ್ರಿ ಎಲ್ಲ ರಾಸಾಗೈತಿ ಮಸ್ತ್ನಾಗ. ಸಣ್ಣ ಉರಿಯೊಳಗೆ ಸಣ್ಣ ಉರಿ ಇಟ್ಟು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಸಣ್ಣ ಉರಿಯೊಳಗೆ ಇದನ್ನ ಬೇಯಿಸ್ಬಿಟ್ರೆ ಸಾಕು. ನಮ್ಮ ಉತ್ತರ ಕರ್ನಾಟಕದ ಡೊಣ್ಣು ಮೆಣಸಿನಕಾಯಿ ಪಲ್ಯ, ಜವಾರಿ ಡೊಣ್ಣು ಮೆಣಸಿನಕಾಯಿ ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಪಟ ಪಟ ಇದ್ರ ಜೊತೆಗೆ 4 ಬಿಸಿ ರೊಟ್ಟಿದ್ರೆ ಮುಗಿದು ನೋಡ್ರಿ ಸಂಪ ಅವತ್ತಿನ ಊಟ. ಇವೆಲ್ಲ ಎಣಗಾಯಿಗಳು ಉತ್ತರ ಕರ್ನಾಟಕದಾಗ ವಿಶೇಷ ಅಂದ್ರೆ ವಿಶೇಷ ರೀ, ಇವು ಫೇಮಸ್. ರೆಡಿ ಆಯ್ತು ನೋಡ್ರಿ ನಮ್ಮ ಜವಾರಿ ಡೊಣ್ಣು ಮೆಣಸಿನ್ಕಾಯಿ ಪಲ್ಯ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಒಳ್ಳೆ ಪರಿಮಳ ಬರತೈತಿ, ಅಷ್ಟು ಸೂಪರ್ ಟೇಸ್ಟಿಯಾಗಿ ಬಂದೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ರೀ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ನಿಮ್ಮ ಸಪೋರ್ಟು ಹೆಲ್ಪು ಬೇಕು ನನ್ನ ವಿಡಿಯೋಕ್ಕೆ, ನನ್ನ ಚಾನಲ್ಗೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತಾನೆ. ಅಲ್ಲಿವರೆಗೂ ನಮಸ್ಕಾರ ರೀ.